ಮಾನವರೊಟ್ಟಿಲೆ ಮಾದೇವ ಹುಟ್ಟಿ ಮರತೇಕೋ ನಿರ್ವ ಇಲ್ಲದೆ ಹಾರ ಇಳದಿ ಭೂಲೋಕ ಅಮ್ಮೋಗಿ ಭಕ್ತಿ ಋಣನೆ ಮುಟ್ಟಿಸುವುದಕ್ಕೋ. ಹಸುವಿಟ್ಟ ದುಡದವಾಗ ಶಿಶುವಾಗಿ ಬರತಾನ ನೋಡವ್ರ ಬಾವಕೋ.
ಮಾನವರಟ್ಟಿಲೆ ಮಾದೇವ್ ಹೊಟ್ಟಿ ಬಾರತೇಕೋ. ಏನಿರುವ ಇಲ್ಲದ ಹಾರ ಇಳದೆ ಮೂಲೋಕ. ಅಮ್ಮೋಗಿ ಭಕ್ತ ಋಣನೆ ಮೋಟ ಸೋದ. ಹಸುವಿಟ್ಟ ದೂಡದವಾಗ
ಶಿಶುವಾಗಿ ಬರತಾನ
ನೋಡರ ಭಾವಕೋ.
ಜಮಗೊಂಡ ಕಣ್ಣವ ಜಮಗೊಂಡ ಕಣ್ಣವ ನಾತ್ಯ ಪೂಜಕೋ. ಸಾಕಷ್ಟ ಸಿರಿತನ ಕೊರ್ತಿಲ್ಲ ಯಾದಕೋ. ಬಂಜಂಬ ನಂಜತೆ ಸೋತಾಕೋ. ಬೆಳ್ಳಿ ಬಂಗಾರ ಯಾರಿಗೆ ಬೇಕ ಮಗ ಇಲ್ಲ ನಮ್ಮ ವಂಶಕೋ.
ಮಾನವರಟ್ಟಿಲೆ ಮಾದೇವ್ ಹೊಟ್ಟೆ ಮಾರುತೇಕೋ
ಏ
ಏನಿರುವ ಇಲ್ಲದಾರ ಎಳದೆ ಮೂಲಕೋ ಅಮ್ಮೋಗೆ ಭಕ್ತರು ನಾನೇ ಮೋಟ ಸೋದಕೋ ಹಸುವಿಟ್ಟ ದೂರದವಾಗ ಸಸುವಾಗೆ ಭರತನ ನೋಡರ ಬಾವಕೋ.
ಇಳದೆ ಭರತ ನಾನು ಕಣ್ಣ ಹೋಗ್ತಿಲ್ಲ ನಿತ್ಯ, ಕಣ್ಣ ಹೋಗ್ತಿಲ್ಲ ನಿತ್ಯ ಮಾದೇವನ ಸೇವಕೋ. ಬ್ಯಾಸ್ರಿಲ್ದೆ ದುಡ್ದಾಳ 12 ವರುಷ ತನಕೋ.
ಮಾನುಭಾವರೇ,
ಏನ್ರಿಪ್ಪ?
ವಾದ ಸಂವಾದದ ವಿಷಯ
ಹೌದು
ನಿನ್ನೊಳಗ ದೇವರು, ದೇವರೊಳಗ ನೀವು.
ಹೌದು ಹೌದು
ಪುಣ್ಯಾತ್ಮರೇ, ಈ ಜಗತ್ತ ದೇವನ ಮನೆಯಿದು, ಬಾಡಿಗೆದಾರರು ಜೀವಿಗಳೆಲ್ಲ ಅಂತಕ್ಕಂಥ ಮಾತ ಬರೀತ.
ಹೇಳ್ತಾರ್ರಿಪ್ಪ.
ದೇವನ ಮನೆಯಿದು ಬಾಡಿಗೆದಾರರು ಜೀವಿಗಳೆಲ್ಲ ಅಂತಕ್ಕಂಥ ಮಾತು ಬರೀತಾರ ಪುಣ್ಯಾತ್ಮರೇ.
ಹೌದ್ರಿಪ್ಪ.
ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ನರಹರಿಯ ಕೂಗಿದರು ಎನ್ನ ಧ್ವನಿಯ ಕೇಳಲಾರೆ ತಿಳ್ಕೊಂಡು, ದೇವರೊಳಗೆ ಜಗತ್ತೈತೆ ತಿಳ್ಕೊಂಡು ದೇವರ ಪ್ರಾರ್ಥನೆ ಆರಂಭ ಆಗ್ಯದ ಪುಣ್ಯಾತ್ಮರೇ.
ಹೌದು ಹೌದು ಆಗ್ಯದ್ರಿಪ್ಪ.
ದೇವರೊಳಗೆ ಜಗತ್ತದ,
ಹೌದು
ಅದಕ್ಕೆ ದೇವರೊಳಗನ ಜಗತ್ತೈತೆ ಅಂತ ತಿಳ್ಕೊಂಡು ಆ ದೇವರಿಗೆ ಪುಣ್ಯಾತ್ಮರೇ ಆಗಲೇ ರಾಯರು ಹಾಡ್ಯಾರ, ನಾವು ಹಾಡೇದೀವಿ, ಪ್ರಾರ್ಥನೆಯನ್ನು ಸಲ್ಸಾಕತ್ತಿದೀವಿ. ಇನ್ನು ನಿಮ್ಮೊಳಗಿರೋ ದೇವರನ್ನು ಹೆಂಗೆ ಕರ್ಯಾವರದ್ರಿ, ಹೆಂಗೆ ಸ್ತೋತ್ರ ಮಾಡವ್ರದ್ರಿ?
ಹೌದು ಹೌದು
ಅದಕ್ಕೆ ಪುಣ್ಯಾತ್ಮರೇ, ದೇವ್ರ ಒಳಗೆ ನಾವು ಅದಿಯವತ್ತ ತಿಳ್ಕೊಂಡು ಕಣ್ಣುಬಾಯಿ ಎಷ್ಟು ವರ್ಷ ದುಡಿಯಾಕತ್ತಾಳು?
ದುಡ್ದಾರ್ರಿಪ್ಪ.
ಎಷ್ಟು ವರ್ಷ?
12 ವರ್ಷ.
ಹಾ, ಅದ ನಿಮ್ಮತ್ತನೆ. ಅದಕ್ಕೆ ಬಂಧುಗಳೇ, ಬಹಳ ಸುಂದರವಾದಂಥ ಮಾತಾ ಬರದ.
ಹಾ ಹಾ ಏನ ತಂದ್ರಿಪ್ಪ?
ಈಗ ಸರ ನನ್ನೊಳಗೆ ದೇವರದಾನ ತಪ್ಪಾಲಿರ್ಲಿ ಅಂತ ಹೇಳ್ಯಾರ, ಹೌದಿಲ್ಲ?
ಹೌದ್. ಹಾ,
ನಿಮ್ಮ ಒಳಗಿನ ದೇವ್ರ ಹೊರದ ವಾದಕ್ಕೆ ಬಳಕ ನೀವು ಎಲ್ಲಿರ್ತೀರಿ
ಅವ್ರ ಇರೋ ಜಾಗನ ಬೇರೆ ಇರ್ತದ್ರಿಪ್ಪ ಅವಾಗ.
ಹೇಳ್ತಾರ. ನೀ ಎಲ್ಲಿ ಹಂಗೆ ಹುಚ್ಚುಚ್ಚುರುತ್ತೆ ತಪ್ಪಿ ಮಾತಾಡಬೇಡ, ವಿಷಯ ಅಟ್ಟ ಮಾತಾಡೋದ.
ಹೌದು ಹೌದು ಹೌದು
ಯಾಕಂದ್ರೆ ಬಲ್ಲವರು ಅನುಭಾವಿಗಳು.
ಅದಕ್ಕೆ ಕಳಂಕ ಹತ್ತಲಾರ್ದಂಗೆ ಮಾತು ಬರಬೇಕು.
ಹೌದ್.
ಹುಡುಗರೊಳಗೆ ಹುಡುಗಾಟ ಆದಿತ್ತು. ಅದಕ್ಕೆ ಬಂಧುಗಳೇ, ದೇವರು ನಮ್ಮೊಳಗದಾನ,
ಹಾ ಹಾ ಅದಾನ.
ಮತ್ತು ನಿಮ್ಮದೊಂದು ದಿವ್ಸ ಕಳೀತದಿದು.
ಹೌದು ಹೌದು
ಕಳೆದ ಬಳಕೆ ಎಲ್ಲಿ ಹೋದವ? ಹೌದಿಲ್ಲ? ಅದಕ್ಕೆ ದೇವರೊಳಗೆ ಜಗತ್ತು ಐತಿ ಅಂತ ತಿಳ್ಕೊಂಡು ಕನುಬಾಯಿ 12 ವರ್ಷ ಅವನ ಸೇವಾ ಮಾಡಕತ್ತಾಳ.
ಹೌದು ಹೌದು ಹೌದು.
ಕೇಳು,
ಕಣ್ಣ ಹೋಗ್ತೇಳ ನಿತ್ಯ, ಕಣ್ಣ ಹೋಗ್ತೇಳ ನಿತ್ಯ ಮಾದೇವನ್ ಸೇವಕೋ.
ಕನ್ನ ಹೋಗ್ತಿಲ್ಲ ನಿತ್ಯ ಮಾದೇವನ
ಬ್ಯಾಸ್ರಿಲ್ದೆ ದುಡ್ದಾಳ್ 12 ವರ್ಷ ತನಕೋ, ಆದರೂ ಸಂತ ನಿಲ್ಲಕ್ಕೆ ಒಡಲಕೋ.
ಸಂತಾನಿಲ್ಲ
ಮನನೊಂದು ದೇವಿ ಬೆಂದು ಹೋಗ್ಯಾಳೋ ಬಂಜಂಬು ಶಬ್ದಕೋ.
ಮಾನವರೊಟ್ಟೆಲೆ ಮದ ಹೊಟ್ಟೆ ಬರತಾಗ ಏನಿರುವ ಎಲ್ಲ ಇಳದಿ ಮೂಲಕ ಅಮ್ಮೋಗೆ ಭಕ್ತರು ನಾನೇ ಮೋಟ ಸೋದಕ.
ಮೋಟ ಸೋದಕ
ದುಡದಾಗ ಚಿತ್ತವಾಗಿ ಬರತನ ನೋಡವ್ರ ಬಾವಕ.
ಬಂಜೆ ಮುಖ ನೋಡಬಾರ್ದ, ಬಂಜೆ ಮುಖ ನೋಡಬಾರ್ದ ಸೂರ್ಯ ಉದಯಕೋ.
ಏ
ಕಣ್ಣವ್ಗ ನೋಡಿ ಜನ ಮಾತಾಡಿ ಹುಳುಕೋ, ಕಣ್ಣವ ನಿರ್ಧಾರ ಮಾಡಳ ಕ್ಷಣಕ್ಕೋ.
ಹೊಳ್ಕೋ
ಸತಿ ಪತಿ ಕುಡಿ ವಿಷದ ಬಾಟ್ಲಿ ಹಿಡಿದ್ರು ಪ್ರಾಣ ಕೊಡುವುದಕ್ಕೋ.
ಮಾನವರೊಟ್ಟೆಲೆ ಮದ ಹುಟ್ಟು ಬರತಾಕ ಏನಿರುವ ಎಲ್ಲ ಇಳದಿ ಮೂಲಕ ಅಮ್ಮೋಗೆ ಭಕ್ತರು ನಾನೇ ಮೋಟ ಸೋದಕ.
ಸೋದಕೋ.
ಹಸುವಿಟ್ಟ ದುಡದವಾಗ ಬರತನ ಕಡರ ಭಾವಕೋ.
ದೇವಲೋಕದ ಕೊರ್ವಿ, ದೇವಲೋಕದ ಕೊರ್ವಿ ಬಂದಳಂಗಳಕೋ, ಮಕ್ಕಳ ಸಲುವಾಗಿ ಸಾಯುವುದು ಯಾಕೋ? ಮಕ್ಕಳ ಬೇಡವರು ಹೋಗರಿ ಪಟ್ಟಣಕೋ.
ಪಟ್ಟಣಕೋ
ಮುಮ್ಮೇಟ ಮೊಗಸಿದ ಹಿಂಗಿಸಿ ಬಿಡತಾನ ನಿಮ್ಮ ಬಂಜಿತನಕೋ.
ಮಾನವರಟ್ಟೆಲೆ ಮದ ಹುಟ್ಟಿ ಬರತಾಕ ಏನಿರುವ ಇಲ್ಲ ನಾರಾಯಣ ಮೂಲಕ ಅಮ್ಮೋಗೆ ಭಕ್ತರು ನಾನೇ ಮೋಟ ಸೋದಕೋ.
ಎಳದೆ ಮೂಲಕ ಋಣನೆ ಮುಟ ತುದುಕೋ.
ಏಸು ಬಿಟ್ಟ ದುಡದವಾಗ ಚಿತವಾಗಿ ಬರತನ ಕಡರ ಭಾವಕೋ.
ಸುದ್ದಿ ಕೇಳಿ ಸತ್ಪತಿ, ಸುದ್ದಿ ಕೇಳಿ ಸತ್ಪತಿ ಬಂದಾರ ಮುಮ್ಮೆಟಕೋ. ಏ ಸಂತನ ಫಲ ಬೇಡಿ ಸಿದ್ಧನ ಪಾದಕೋ, ಬಾವು ನೋಡಿ ನೀಡರ್ ಭಂಡಾರ ಕಾರಿಕೋ. ಮಾಯಾದ ಮಗನಾಗಿ ಮಾದಣ್ಣ ಹುಟ್ಟಿ ಬರ್ತಾನ, ತಂದು ಬಿಡ್ರಿ ನನ್ನ ಮಠಕೋ.
ಮಾನವರಟ್ಟೆಲೆ ಮದ ಹುಟ್ಟಿ ಬರತಾಕ ಇರುವ ಇಲ್ಲ ನಾರಾಯಣ ಮೂಲಕ ಅಮ್ಮೋಗೆ ಭಕ್ತರು ನಾನೇ ಮೋಟ ಸೋದಕೋ.
ಋಣನೆ ಮುಟ ತುದುಕೋ.
ಏಸು ಬಿಟ್ಟ ದುಡದವಾಗ ಚಿತವಾಗಿ ಬರತನ ಕಡರ ಭಾವಕೋ.
ಮಾತ ಕ್ವಾಟ ಸ್ವೀಕಾರ, ಮಾತ ಕ್ವಾಟ ಸ್ವೀಕಾರ ಮಾಡಿ ಪ್ರಸಾದಕೋ. ಪಿಂಡ ಬೆಳಿಲಕತ್ತೋ ಕಣ್ಣವನುದರಕೋ, ಮಾದಣ್ಣ ಹುಟ್ಟಿ ಗೊಳಗಿ ಗೋವಿಂದ ಪೂರ್ಕೋ. ಸೀತರ ತರ ತನಯನ ಪದಗಳು ದೈವ ಮಾಡರಿ ತೂಕೋ.
ಆನರಟಿಲೆ ಮನೆ ಹುಟ್ಟಿ ಬರತಾಕ ಇರುವ ಇಲ್ಲ ನಾರಾಯಣ ಮೂಲಕ
ಇಳದೆ ಮೂಲಕ
ಅಮ್ಮೋಗೆ ಭಕ್ತರು ನಾನೇ ಮೋಟ ಸೋದಕೋ.
ಸೋದಕೋ.
ಏ ಹಸುವಿಟ್ಟ ದುಡದಾಗ ನಿಜವಾಗಿ ಬರತನ ನೋಡರ ಭಾವಕೋ.
ಮಾತ ಕ್ವಾಟ ಸ್ವೀಕಾರ, ಮಾತ ಕ್ವಾಟ ಸ್ವೀಕಾರ ಮಾಡಿ ಪ್ರಸಾದಕ್ಕೋ. ಏ ಪಿಂಡ ಬೆಳಿಲಕತ್ತೋ ಕಣ್ಣವನುದರಕೋ, ಮಾದಣ್ಣ ಹುಟ್ಟಿ ಗೊಳಗಿ ಗೋವಿಂದ ಪೋರ್ಕೋ. ಸೀತರ ತರ ತನಯನ ಪದಗಳು ದೈವ ಮಾಡರಿ ತೋಕೋ.
ಹುಟ್ಟಿ ಬರತ್ಯಾಕೋ ಇರುವಲ್ಲ ಇಳದಿ ಮೂಲಕ ಅಮೋಗೆ ಭಕ್ತರು ನಾನೇ ಮೋಟ ಸೋದಕ.
ಇಳದಿ ಮೂಲೋಕ ಸೋದಕೋ.
ಏ ಹಸುವಿಟ್ಟ ದುಡದಾಗ ನಿಜವಾಗಿ ಬರತನ ನೋಡರ ಭಾವಕೋ.